Hello friends, Kanaja tech ಮೀಡಿಯಾಗೆ ಸ್ವಾಗತ. ಇವತ್ತು ನಿಮಗೊಂದು ಅತ್ಯಂತ ಸ್ವಾರಸ್ಯಕರವಾದ ಮತ್ತು ರೋಚಕವಾದ ವಿಷಯನ ಹೇಳ್ತೀನಿ. ಅದು ಏನು ಅಂತ ನಿಮಗೀಗಾಗಲೇ ಗೊತ್ತಾಗಿರುತ್ತೆ. ಅದುವೇ ಬೆಲೆ ಕಟ್ಟಲಾಗದ ಮತ್ತು ಇಡೀ ಜಗತ್ತಿನಲ್ಲಿ ಕೇವಲ ಒಂದೇ ಒಂದು ಮಾತ್ರ ಇರುವ ಏಕೈಕ ಅಮೂಲ್ಯ ವಸ್ತು, ಅದು ಕೊಹಿನೂರ್ ವಜ್ರ. ಇದಕ್ಕೆ ಇದುವರೆಗೆ ಬೆಲೆ ಕಟ್ಟಲಾಗಿಲ್ಲ. ಜಗತ್ತಿನಲ್ಲಿ ಇರುವ ಪ್ರತಿಯೊಂದು ವಸ್ತುವಿಗೂ ಒಂದೊಂದು ಬೆಲೆ. ಆದರೆ ಇದುವರೆಗೆ ಬೆಲೆ ಕಟ್ಟಲಾಗದ ಯಾವುದಾದರೂ ಒಂದು ವಸ್ತುವಿದ್ದರೆ ಅದು ಕೊಹಿನೂರ್ ವಜ್ರ ಮಾತ್ರ. ಇಡೀ ಪ್ರಪಂಚದಲ್ಲಿ ಇರುವುದೊಂದೇ ಈ ಕೊಹಿನೂರ್ ವಜ್ರ. ಈ ವಜ್ರದ ಮಾಲೀಕರು ಭಾರತ ದೇಶ, ಅದರಲ್ಲೂ ಕರ್ನಾಟಕ ರಾಜ್ಯ. ಕರ್ನಾಟಕದ ಒಂದು ಸ್ಥಳದಲ್ಲಿ ಸಿಕ್ಕ ಈ ವಜ್ರದ ತುಂಡು ಇಂಗ್ಲೆಂಡ್ ರಾಣಿಯ ಕಿರೀಟದ ತುದಿಯಲ್ಲಿ ಸ್ಥಾನ ಪಡೆದ ಕಥೆಯೇ ಬಲು ರೋಚಕ. ಇದರ ಕಂಪ್ಲೀಟ್ ಜರ್ನಿಯನ್ನು ತಿಳಿಯೋಣ ಬನ್ನಿ. ಕೊಹಿನೂರ್ ವಜ್ರವೇಕೆ ಇಷ್ಟೊಂದು ಪ್ರಾಮುಖ್ಯತೆ ಪಡೆದುಕೊಂಡಿದೆ? ಇದರಲ್ಲಿ ಏನಿದೆ ಅಂತಹ ವಿಶೇಷತೆ? ಬ್ರಿಟಿಷರಿಗೆ ಯಾಕೆ ಈ ವಜ್ರವನ್ನು ಭಾರತೀಯರು ಕೊಡಲಾಗಿತ್ತು? ಈ ಒಂದು ವಜ್ರಕ್ಕಾಗಿ ಹಲವಾರು ದೇಶಗಳು ಅದನ್ನು ತಮ್ಮದಾಗಿಸಿಕೊಳ್ಳಲು ತೀವ್ರವಾಗಿ ಕಾದಾಡಿದ್ದು ಯಾಕೆ? ಇತ್ಯಾದಿ ಇತ್ಯಾದಿ ಪ್ರಶ್ನೆಗಳಿಗೆ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಕೊಹಿನೂರ್ ವಜ್ರವನ್ನು ಬ್ರಿಟಿಷರು ಕದ್ದು ಒಯ್ದದ್ದಲ್ಲ, ಬದಲಾಗಿ ಆಗಿನ ರಾಜರು ಈಸ್ಟ್ ಇಂಡಿಯಾ ಕಂಪನಿಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಎಂದು ಕೇಂದ್ರ ಸರ್ಕಾರ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ಗೆ ಹೇಳಿದೆ. ಭಾರತೀಯರಿಗೆ ಭಾವನಾತ್ಮಕ ವಿಷಯವಾಗಿರುವ ಈ ವಜ್ರ ಕಾಕತೀಯ ಸಾಮ್ರಾಜ್ಯದಲ್ಲಿದ್ದ ಗಣಿಯೊಂದರಿಂದ ಬೆಳಕು ಕಂಡು ಬ್ರಿಟಿಷ್ ರಾಣಿಯ ಕಿರೀಟದಲ್ಲಿ ಸೇರುವವರೆಗಿನ ರೋಚಕ ಕತೆ ಇಲ್ಲಿದೆ. ಕೊಹಿನೂರ್ ವಜ್ರ ಈ ಹೆಸರು ಕೇಳುತ್ತಿದ್ದರೆ ಒಂದು ರೀತಿಯ ಸಂಚಲನ ಉಂಟಾಗುತ್ತದೆ. ಇಡೀ ಜಗತ್ತಿನಲ್ಲಿ ಇರೋದು ಕೇವಲ ಒಂದೇ ಒಂದು ಮಾತ್ರ, ಅದು ನಮ್ಮ ಭಾರತದ ನೆಲದಲ್ಲಿ ಸಿಕ್ಕಿದ್ದು ಎಂದು ಹೇಳೋದಕ್ಕೆ ನಮಗೆ ಹೆಮ್ಮೆ ಎನಿಸುತ್ತದೆ. ಕೊಹಿನೂರ್ ಎಂದರೆ ಅದು ನೂರ ಆರು ಕ್ಯಾರೆಟ್ ವಜ್ರ. ಬ್ರಿಟಿಷರು ಅದನ್ನು ಮೌಂಟೇನ್ ಆಫ್ ಲೈಟ್ ಎಂದರು, ಅಂದರೆ ಬೆಳಕಿನ ಶಿಖರ ಎಂದರ್ಥ. ಈ ವಜ್ರ ಮೊದಲು ಪತ್ತೆಯಾಗಿದ್ದು ಹದಿಮೂರನೇ ಶತಮಾನದಲ್ಲಿ ಈಗಿನ ಆಂಧ್ರದ ಗುಂಟೂರು ಸಮೀಪ ಕೊಳ್ಳೂರ್ ಎಂಬ ಸಣ್ಣ ಹಳ್ಳಿಯಲ್ಲಿ ಎಂದು ಹೇಳಲಾಗುತ್ತದೆ. ಇನ್ನೊಂದು ವಾದದ ಪ್ರಕಾರ ನಮ್ಮ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೊಳ್ಳೂರ್ ಎಂಬ ಸ್ಥಳದಲ್ಲಿ ಸಿಕ್ಕಿತು ಎಂಬ ಇನ್ನೊಂದು ವಾದವಿದೆ. ಎರಡರಲ್ಲಿ ಯಾವುದೇ ನಿಜವಾಗಿರಲಿ, ಒಟ್ಟಾರೆಯಾಗಿ ಅದು ನಮ್ಮ ದೇಶದ ಆಸ್ತಿ. ಈ ವಜ್ರವು ಸಿಕ್ಕಿದಾಗಿನಿಂದ ಇಲ್ಲಿಯವರೆಗೂ ಸಾಗಿ ಬಂದ ಹಾದಿಯೇ ಬಲು ರೋಚಕ. ಹದಿಮೂರನೇ ಶತಮಾನದಲ್ಲಿ ಇದು ಸಿಕ್ಕಾಗ ಕಾಕತೀಯ ರಾಜವಂಶಸ್ಥರ ಬಳಿಯಿತ್ತು ಎನ್ನಲಾಗಿದೆ.
ಬಳಿಕ ಹದಿಮೂರನೇ ಶತಮಾನದ ಹೊತ್ತಿಗೆ ಖಿಲ್ಜಿ ರಾಜವಂಶದ ಅಲಾವುದ್ದೀನ್ ಖಿಲ್ಜಿ ರಾಜ್ಯ ವಿಸ್ತರಣೆ ವೇಳೆ ಆತನ ಸೇನಾ ದಂಡನಾಯಕ ಮಲ್ಲಿಕಾಫರ್ ವಾರಂಗಲ್ ಮೇಲೆ ದಾಳಿ ಮಾಡಿದಾಗ ಆ ವಜ್ರ ಮಲ್ಲಿಕಾಫರ್ನ ವಶವಾಯಿತು. ಮುಂದೆ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಲೋಧಿ ವಂಶಸ್ಥರನ್ನು ಸೋಲಿಸಿದ ಬಾಬರ್ ಮೊಘಲ್ ಸಾಮ್ರಾಜ್ಯ ಸ್ಥಾಪಿಸಿದಾಗ ಕೊಹಿನೂರ್ ಅವನ ಕೈ ಸೇರಿತು. ಅವನ ನಂತರ ಅವನ ಮಗ ಹುಮಾಯೂನ್, ಅವನ ಮಗ ಅಕ್ಬರ್, ಅವನ ಮಗ ಶಹಜಹಾನ್ ಹೀಗೆ ಮೊಘಲರ ಆಸ್ಥಾನದಲ್ಲಿ ಭದ್ರವಾಗಿತ್ತು. ಶಹಜಹಾನ್ ತನ್ನ ಲೋಕಪ್ರಸಿದ್ಧ ಸಿಂಹಾಸನದಲ್ಲಿ ಈ ವಜ್ರವನ್ನು ಸೇರಿಸುತ್ತಾನೆ. ಆದರೆ ಅಧಿಕಾರದ ಆಸೆಗೆ ಬಿದ್ದ ಅವನ ಮಗ ಔರಂಗಜೇಬ್ ತಂದೆಯನ್ನೇ ಬಂಧನದಲ್ಲಿಟ್ಟು ಸಿಂಹಾಸನವನ್ನು ಏರುತ್ತಾನೆ. ವಜ್ರ ಅವನ ಕೈ ಸೇರುತ್ತದೆ. ಶತಮಾನಗಳ ಕಾಲ ಮೊಘಲರ ಪ್ರತಿಷ್ಠೆಯ ಭಾಗವಾಗಿರುತ್ತದೆ. ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಇರಾನ್ ದೊರೆ ನಾದೇರ್ ಶಹ ದಿಲ್ಲಿಯ ಮೇಲೆ ದಾಳಿ ಮಾಡಿ ಮೊಘಲರ ಸಂಪತ್ತನ್ನು ದೋಚುತ್ತಾನೆ. ಆ ಲೂಟಿಯಲ್ಲಿ ಈ ವಜ್ರವು ಅವನ ಕೈ ಸೇರುತ್ತದೆ. ದರಿಯಾ ಎ ನೂರ್ ಎಂಬ ಹೆಸರಿನ ಈ ವಜ್ರವನ್ನು ನೋಡಿದ ನಾದೇರ್ ಶಹನ ಕಣ್ಣುಗಳು ಹೊಳೆಯುತ್ತವೆ. ಖುಷಿಯಿಂದ ಕೊಹಿನೂರ್ ಎಂದು ಉದ್ಗರಿಸುತ್ತಾನೆ. ಅಲ್ಲಿಯವರೆಗೂ ವಿವಿಧ ಹೆಸರುಗಳಿಂದ ಕರೆಸಿಕೊಂಡಿದ್ದ ಇದು ನಾದೇರ್ ಶಾ ಮಾಡಿದ ನಾಮಕರಣವೇ ಗಟ್ಟಿಯಾಗಿ ನಿಲ್ಲುತ್ತದೆ. ಈ ವಜ್ರ ಎಷ್ಟು ಬೆಲೆಯಾಗಬಹುದು ಎಂಬ ಪ್ರಶ್ನೆಗೆ ನಾದೇರ್ ಶಹ ಕೊಹಿನೂರ್ ಮೌಲ್ಯವನ್ನು ವರ್ಣಿಸಿದ್ದು ಹೀಗೆ: ಬಲಿಷ್ಠ ವ್ಯಕ್ತಿಯೊಬ್ಬ ಐದು ಕಲ್ಲುಗಳನ್ನು ಎತ್ತಿಕೊಂಡು ಒಂದು ಕಲ್ಲನ್ನು ಉತ್ತರಕ್ಕೆ, ಒಂದನ್ನು ದಕ್ಷಿಣಕ್ಕೆ, ಒಂದನ್ನು ಪೂರ್ವಕ್ಕೆ, ಒಂದನ್ನು ಪಶ್ಚಿಮಕ್ಕೆ ಹಾಗೂ ಮತ್ತೊಂದನ್ನು ದಿಗಂತಕ್ಕೆ ಎಸೆದರೆ ಇವುಗಳ ನಡುವಿನ ಜಾಗದಲ್ಲಿ ಬಂಗಾರವನ್ನು ತುಂಬಿಸಿದರೂ ಅವುಗಳ ಮೌಲ್ಯ ಕೊಹಿನೂರ್ಗೆ ಸಮವಾಗುವುದಿಲ್ಲ ಎನ್ನುತ್ತಾನೆ. ಈ ವಜ್ರದ ಕಾರಣಕ್ಕೆ ಸಾವಿರದ ಏಳ್ನೂರ ನಲವತ್ತೇಳರಲ್ಲಿ ನಾದೇರ್ ಶಹ ಕೊಲೆಯಾಗುತ್ತಾನೆ. ಆಗ ನಾದೇರ್ ಶಾನ ಸೇನಾಧಿಪತಿ ದುರಾನಿ ವಂಶದಲ್ಲಿ ಜನಿಸಿದ ಶುಜಾ ದುರಾನಿ ಈ ಕೊಹಿನೂರ್ ಅನ್ನು ತನ್ನ ಸರದಲ್ಲಿ ಧರಿಸಿಕೊಳ್ಳುತ್ತಾನೆ. ಮುಂದೆ ಅವನ ಸೇನಾಧಿಕಾರಿ ದುರಾನಿಯನ್ನು ಬಲವಂತದಿಂದ ಕೆಳಕ್ಕಿಳಿಸಿ ಕೊಹಿನೂರ್ ಸಮೇತ ಲಾಹೋರ್ಗೆ ಓಡಿ ಹೋಗುತ್ತಾನೆ. ಆಗ ಲಾಹೋರ್ ಸಿಖ್ ಸಾಮ್ರಾಜ್ಯದ ಸ್ಥಾಪಕ ಮಹಾರಾಜ ರಂಜಿತ್ ಸಿಂಗ್ ಆಳ್ವಿಕೆಯಲ್ಲಿರುತ್ತದೆ. ತನ್ನ ಬಳಿಗೆ ಓಡಿ ಬಂದ ಮೊಹಮ್ಮದ್ನನ್ನು ಉತ್ತಮವಾಗಿ ನೋಡಿಕೊಳ್ಳುವ ರಂಜಿತ್ ಸಿಂಗ್ ತನ್ನ ಈ ಆತಿಥ್ಯಕ್ಕೆ ಪ್ರತಿಯಾಗಿ ಆತನಿಂದ ಕೊಹಿನೂರನ್ನು ಪಡೆಯುತ್ತಾನೆ.
ಈ ವಜ್ರಕ್ಕಾಗಿ ಇತಿಹಾಸದಲ್ಲಿ ಅನೇಕ ಹಿಂದೂ, ಮೊಘಲ್, ಪರ್ಷಿಯನ್, ಆಫ್ಘಾನ್, ಸಿಖ್ ಮತ್ತು ಬ್ರಿಟಿಷ್ ಆಡಳಿತಗಾರರು ತೀವ್ರವಾಗಿ ಕಾದಾಡಿದ್ದಾರೆ. ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಎರಡನೇ ಆಂಗ್ಲೋ ಸಿಖ್ ಯುದ್ಧ ಕೊನೆಗೊಂಡು ಪಂಜಾಬ್ ಪ್ರಾಂತ್ಯ ಬ್ರಿಟಿಷರ ಪಾಲಾಗುತ್ತದೆ. ಆಗ ಆದ ಒಪ್ಪಂದದಲ್ಲಿ ಕೊಹಿನೂರ್ ಅನ್ನು ರಾಣಿ ವಿಕ್ಟೋರಿಯಾಗೆ ಉಡುಗೊರೆಯಾಗಿ ಸಮರ್ಪಿಸಬೇಕೆಂದು ಷರತ್ತು ಹಾಕುತ್ತಾರೆ. ಆ ಷರತ್ತಿನಂತೆ ರಂಜಿತ್ ಸಿಂಗ್ನ ಮಗ ದಿಲೀಪ್ ಸಿಂಗ್ ವಿಕ್ಟೋರಿಯಾ ರಾಣಿಗೆ ಇದನ್ನು ಕೊಡುತ್ತಾರೆ. ಕೊಹಿನೂರೇನೋ ಬ್ರಿಟಿಷರ ಪಾಲಾಯಿತು. ಆದರೆ ವಿಕ್ಟೋರಿಯಾ ಪತಿ ಅಲ್ಬರ್ಟ್ಗೆ ಇದರ ಸೌಂದರ್ಯದ ಬಗ್ಗೆ ಸಮಾಧಾನವಿರಲಿಲ್ಲ. ಹಾಗಾಗಿ ಡಚ್ನ ಪ್ರಖ್ಯಾತ ಅಕ್ಕಸಾಲಿಗನನ್ನು ಕರೆಸಿ ಕೊಹಿನೂರ್ಗೆ ಪಾಲಿಶ್ ಮಾಡಿ ಮರು ರೂಪ ಕೊಡಲು ಆಜ್ಞೆ ಮಾಡುತ್ತಾನೆ. ಅದಕ್ಕೆ ಈಗಿರುವ ರೂಪ ಕೊಡಲು ಆತನಿಗೆ ಮೂವತ್ತೆಂಟು ದಿನಗಳು ಬೇಕಾದವು. ಅದಕ್ಕಾಗಿ ಎಂಟು ಸಾವಿರ ಯೂರೋ ಖರ್ಚು ಮಾಡಿದ್ದ. ನೂರ ಎಂಬತ್ತಾರು ಕ್ಯಾರೆಟ್ ಇದ್ದ ಈ ವಜ್ರ ನೂರ ಐದು ಪಾಯಿಂಟ್ ಆರು ಕ್ಯಾರೆಟ್ಗೆ ಬಂದಿಳಿಯಿತು. ಇಷ್ಟೆಲ್ಲ ಇತಿಹಾಸ ಇರುವ ಕೊಹಿನೂರನ್ನು ಶಾಪಗ್ರಸ್ತ ವಜ್ರವೆಂದೇ ಕರೆಯಲಾಗುತ್ತದೆ. ಏಕೆಂದರೆ ಇದರ ಮಾಲೀಕರ ಇತಿಹಾಸವೆಲ್ಲ ರಕ್ತದಲ್ಲೇ ಕೊನೆಯಾದ್ದರಿಂದ. ಇಂದಿಗೂ ಬ್ರಿಟಿಷ್ ರಾಜರು ಇದನ್ನು ಧರಿಸುವುದಿಲ್ಲ. ಇದನ್ನು ಮಹಿಳೆಯರು ಮತ್ತು ದೇವರುಗಳಿಗಷ್ಟೇ ಧರಿಸುತ್ತಾರೆ. ಪುರುಷರು ಇದನ್ನು ಧರಿಸಿದರೆ ದೌರ್ಭಾಗ್ಯ ಎಂಬ ಮಾತಿದೆ. ಆದರೆ ಇದು ಯಾರ ಹಿಡಿತದಲ್ಲಿರುತ್ತದೋ ಅವರ ಕೈಯಲ್ಲಿ ಇಡೀ ಜಗತ್ತೇ ಇರುತ್ತದೆ ಎನ್ನುವ ಇನ್ನೊಂದು ಮಾತೂ ಇದೆ. ಬಹುಶಃ ಈ ಕಾರಣಕ್ಕೋ ಏನೋ ಶಾಪದ ಭಯವಿದ್ದರೂ ಇದು ತಂದುಕೊಡುವ ಅಧಿಕಾರದ ಆಸೆಗೆ ಇದನ್ನು ತಮ್ಮದಾಗಿಸಿಕೊಳ್ಳಲು ಇತಿಹಾಸದಲ್ಲಿ ರಾಜ ಮಹಾರಾಜರುಗಳು ರಕ್ತದೋಕುಳಿಯನ್ನೇ ಹರಿಸಿದ್ದಾರೆ. ವಿಶೇಷವೆಂದರೆ ಕೊಹಿನೂರ್ ನಮಗೆ ಸೇರಿದ್ದು ಎಂದು ಭಾರತವಷ್ಟೇ ಅಲ್ಲ, ನಾದೇರ್ ಶಾ ಬಳಿ ಈ ವಜ್ರ ಇದ್ದಿದ್ದಕ್ಕೆ ಇರಾನ್ ದೇಶ ಕೊಹಿನೂರ್ ನಮ್ಮದು ಎಂದು ವಾದಿಸುತ್ತಿದೆ. ದುರಾನಿ ಬಳಿ ಇದ್ದಿದ್ದಕ್ಕೆ ಆಫ್ಘಾನಿಸ್ತಾನ್ ಇದು ನಮ್ಮದು ಎನ್ನುತ್ತಿದೆ. ರಂಜಿತ್ ಸಿಂಗ್ ಬಳಿ ಇದ್ದಿದ್ದಕ್ಕೆ ಪಾಕಿಸ್ತಾನ ಕೊಹಿನೂರ್ ನಮ್ಮದು ಎನ್ನುತ್ತಿದೆ. ಯಾರು ಏನು ಹೇಳಿದರೂ ಅದರ ಮೂಲ ಭಾರತ. ಭಾರತಕ್ಕೆ ಮರಳಿ ತರಲು ಕೇಂದ್ರ ಸರ್ಕಾರ ಪ್ರಯತ್ನವನ್ನು ಮತ್ತೆ ಮುಂದುವರೆಸಿದೆ. ಕೊಹಿನೂರ್ ತನ್ನ ಹುಟ್ಟೂರಾದ ಭಾರತ ಮಾತೆಯ ಮುಡಿ ಸೇರಲಿ ಎಂಬುದು ಪ್ರತಿಯೊಬ್ಬ ಭಾರತೀಯನ ಆಶಯ.
ಇದಾಗಿತ್ತು ಕೊಹಿನೂರ್ ವಜ್ರದ ರೋಚಕ ಇತಿಹಾಸ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಇದು ತುಂಬ ಉಪಯುಕ್ತ ಮಾಹಿತಿಯಾಗಲಿದೆ. ದಯವಿಟ್ಟು ಶೇರ್ ಮಾಡಿ. ಇನ್ನಷ್ಟು ಇಂತಹ ಅಪರೂಪದ ವಿಡಿಯೋ ಮಾಡಲು ನಮ್ಮನ್ನು ಸಪೋರ್ಟ್ ಮಾಡಿ. Thank you.